ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ನಮಸ್ತೆ. ಹದಿನೆಂಟು ಒಂಬತ್ತು ಎರಡ್ ಸಾವಿರ ಇಪ್ಪತ್ತ ನಾಲ್ಕರಂದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ತಾಲೂಕಿನಲ್ಲೊಂದು ಆತ್ಮಹತ್ಯೆ ಆಗಿದೆ. ಅದಕ್ಕೆ ನೇರ ಹೊಣೆಗಾರರು S K D R D P ಸಂಸ್ಥೆ, ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂ- ಎಂಬ ಹೆಸರಿನ ನಕಲಿ ಒಂದು ಸಂಸ್ಥೆ ಅಂತಲೇ ಹೇಳ್ಬೋದು. ಈ ನಕಲಿ ಸಂಸ್ಥೆಯಿಂದ ಬಡ್ಡಿ ಹಣ ಕೊಡುತ್ತಾ ಕರ್ನಾಟಕ ರಾಜ್ಯದಲ್ಲಿ ಸಾವಿರಾರು ಆತ್ಮಹತ್ಯೆಗಳು ಆಗ್ತಾ ಇದೆ. ಮನೆಯಲ್ಲಿ ಜಗಳ ಆಗ್ತಾ ಇದೆ, ಗಂಡ ಹೆಂಡತಿಯನ್ನು ಬಿಟ್ಟು ದೂರ ಆಗೋ ಪರಿಸ್ಥಿತಿ ಆಗ್ತಾ ಇದೆ, ಕೆಲವರು ಊರನ್ನೇ ಬಿಟ್ಟು ಹೋಗ್ತಾ ಪರಿಸ್ಥಿತಿ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಮಳವಳ್ಳಿಯಲ್ಲೂ ಏಳ್ನೂರು ರೂಪಾಯಿ ಒಂದು ಕಟ್ಟಲಿಕ್ಕೆ ಒಂದು ತಡ ಆದ್ದಕ್ಕೆ ಇದು ಆತ್ಮಹತ್ಯೆ ಆಗಿರೋದು. ಈಗಾಗಲೇ ಮೂರು ಜನ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಅಲ್ಲಿಯ ಸ್ಥಳೀಯ ಸೇವಾ ಪ್ರತಿನಿಧ ಪ್ರತಿನಿಧಿಯಾಗಿರುವಂತ ರತ್ನ ರತ್ನಮ್ಮ ಇವರನ್ನು ಬಂಧನ ಮಾಡಿ ಜೈಲಲ್ಲಿದ್ದಾರೆ. ಆದ್ರೆ ಒಂದು ಇಬ್ಬರನ್ನು ಇನ್ನೂ ಬಂಧನ ಮಾಡಿಲ್ಲ, ಎಫ್ ಐ ಆರ್ ಆಗಿದೆ. ಆದ್ರೆ ಇದೆಲ್ಲ ನಮಗೆ ಮುಖ್ಯವಾಗಿ ಬೇಕಾಗಿರೋದು, ಆ ಇಬ್ಬರು ಇನ್ನು ಇವಾಗ ಕಚೇರಿ ಕಚೇರಿಯಲ್ಲಿ ಓಡಾಡ್ತಾ ಇದ್ದಾರೆ, ಈ ಪ್ರಕರಣ ಯಾವ್ದಾದ್ರು ರೀತಿಯಲ್ಲಿ ಮುಚ್ಚಾಕೋಣ ಅಂತ. ಈ ಹಿಂದೆನೆ ಅವತ್ತೇ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಅಲ್ಲಿಯ ಸ್ಥಳೀಯವಾಗಿದ್ದ ಆ ಪಂಚಾಯತ್ ಅಧ್ಯಕ್ಷರ ಮಂಜು, ಮಹೇಶರು ಮತ್ತೆ ನಾ ಡಿ ಎಸ್ ಎಸ್ ಇವರೆಲ್ಲ ಸೇರಿ ಮರಣೋತ್ತರ ಪರೀಕ್ಷೆ ಮಾಡಿ ಆ ಒಂದು ಪ್ರಕರಣವನ್ನು ಜೀವಂತವಾಗಿ ಉಳಿಸಿರೋದು. ರಾಜ್ಯದಲ್ಲಿ ಆಗಿರೋ ಎಲ್ಲಾ ಪ್ರಕರಣವನ್ನು ಇವರು ಮುಚ್ಚಾಕೋ ಕೆಲಸ ಮಾಡ್ತಾರೆ. ಯಾವುದೇ ಠಾಣೆಯಲ್ಲಿ ಹೋಗಿ ಒಂದು ಪ್ರಕರಣ ನೋಡಿ, ಸಾಲ ಬಾಧೆ ಅಂತ ಅಲ್ಲದೆ ಧರ್ಮಸ್ಥಳ ಅಂತ ಎಲ್ಲೂ ಆಗ್ತಾ ಇಲ್ಲ. ಇವರಿಗೆ ಭಯ ಬೀಳ್ತಾ ಇದೆ, ಪ್ರಕರಣ ದಾಖಲು ಮಾಡಿ ಮುಂದುವರಿಸಿ ಭಯ ಬೀಳ್ತಾ ಇದ್ದಾರೆ. ನಾವು ಹದಿನೆಂಟ ಹದಿನೆಂಟನೇ ತಾರೀಕು ಇವರು ಡೆತ್ ಆಗಿದ್ದಾರೆ. ಇಪ್ಪತ್ತನೇ ತಾರೀಕು ನಾವು ಮಳವಳ್ಳಿಗೆ ಹೋಗಿದ್ದೀವಿ. ಮರ ಮ- ಮಳ ಮಳವಳ್ಳಿಗೆ ಹೋಗಿ ಇದಕ್ಕೆ ಸಂಬಂಧಿಸಿದ ಠಾಣೆಗೆ ನಾವೊಂದು ದೂರು ನೀಡಿದ್ದೀವಿ. ಇಪ್ಪತ್ತು ಒಂಬತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು S K D R T R D P ಸಂಸ್ಥೆಯ ಅಧ್ಯಕ್ಷರು ಆಗಿರುವಂತ ಹಾಗೂ ರಾಜ್ಯಸಭಾ ಸದಸ್ಯರಾಗಿರುವಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಇವರನ್ನು ತನಿಖೆ ಮಾಡಬೇಕು, ಎಫ್ ಐ ಆರ್ ಅಲ್ಲಿ ಸೇ- ಸೇರಿಸಬೇಕು. ಅದೇ ರೀತಿಯಲ್ಲಿ ಈ ಸಂಸ್ಥೆಯ ಕಾರ್ಯನಿರ್ವಾಹಕರಾಗಿರುವಂತ ಅನಿಲ್ ಅನಿಲ್ ಎಸ್ ಎಸ್ ಹಾಗೂ ಪಾಂಡ್ಯನ್ ಇವರನ್ನು ಈ ಪ್ರಕರಣ ದಾಖಲ ಮಾಡಿಸ್ಬೇಕಂತ ಹಾಕ್ತಿದ್ವಿ. ಆದ್ರೆ ಇವರ ವಿರುದ್ಧ ಯಾವುದೇ ಪ್ರಕರಣದಲ್ಲಿ ಇವರನ್ನು ದಾಖಲು ಮಾಡುವ ಯಾವುದೇ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಇವರು ಹೇಳ್ಬೋದು, ಇವಾಗ ಈ ಒಂದು ಪ್ರಕರಣ ಇಲ್ಲಿಗೆ ಮುಚ್ಚಾಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಬ್ಬರನ್ನು ಜೈಲು ಹಾಕೋದು, ಇಬ್ಬರು ಹೊರಗಿರೋದು, ಇನ್ನೊಂದು ಎರಡಕ್ಕೆ ಎರಡು ದಿನಕ್ಕೆ ಜಾಮೀನು ತಗೊಳ್ಳೋದು, ಹೊರಗೆ ಬರೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಈ ಮೂಲಕ ಡಿ ಸಿ ಅವರು, ಎಸ್ ಪಿ ಅವರು ಹೇಳ್ತಾ ಇದೀವಿ, ನಾವು ಕಡಿಮೆ ಅಂದ್ರೆ ನಾವು ಆರನೇ ತಿಂಗಳಿಂದ ಪ್ರಾರಂಭ ಮಾಡಿದೀವಿ. ಇದು ದೂರು ಕೊಡ್ಲಿಕ್ಕೆ ಸರ್ಕಾರದ ಎಲ್ಲಾ ಅಧಿಕಾರಿಗಳು ಕೊಟ್ಟಿದ್ದೀವಿ, ಎಸ್ ಪಿ ಅವರಿಗೂ ಕೊಟ್ಟಿದ್ದೀವಿ, ಪೊಲೀಸ್ ಮಹಾನಿರ್ದೇಶಕರಿಗೆ ಕೊಟ್ಟಿದ್ದೀವಿ, ಅದೇ ರೀತಿ ಎಲ್ಲಾ ಡಿ ಸಿ ಅವರಿಗೂ ಕೊಟ್ಟಿದ್ದೀವಿ. ಇಂಥ ಒಂದು ನಕಲಿ ದಂಧೆ ನಡೀತಾ ಇದೆ, ತನಿಖೆ ಮಾಡಿ ಜನರನ್ನು ಉಳಿಸಿ, ನಾಡನ್ನು ಉಳಿಸಿ ಅಂತ ಕೊಟ್ಟಿದ್ದೀವಿ.
ಇದರನ್ನಾದ್ರೂ ಇದರ ಒಂದು ಪ್ರತಿಯನ್ನಾದ್ರೂ ನಿಮ್ಮ ಹತ್ರ ಇದೆ, ನಿಮ್ಮ ಕಚೇರಿಗೆ ಬಂದಿದೆ, ಇದನ್ನ ಇಟ್ಬಿಟ್ಟು ಇದನ್ನ ತನಿಖೆ ಮಾಡಿದ್ದು. ನೀವು ಇಲ್ಲೇ ಮುನ್ಷಿಲಿಗೆ ಹೋಗಬೇಡಿ. ಏನೋ ದರ್ಶನದ ಪ್ರಕರಣ ಆಗಿದೆ, ಸೇಮ್ ಅದೇ ರೀತಿಯಲ್ಲಿ ಏನು ಅವರಿಗೆ ಒಂದು ಕಾನೂನು ಇವರಿಗೆ ಒಂದು ಕಾನೂನಲ್ಲ, ಕಾನೂನು ಎಲ್ಲರಿಗೂ ಒಂದೇ ತೋರಿಸ್ಕೊಡಿ. ಪ್ರಭಾವಿ ವ್ಯಕ್ತಿಗಳ ವ್ಯಕ್ತಿಗಳಿಗೆ ಒಂದು ಕಾನೂನು, ದರ್ಶನ್ ಅವರಿಗೆ ಒಂದು ಕಾನೂನು, ಈ ತರ ಕೆಲಸ ಮಾಡಬೇಡಿ. ನೀವು ಆದಷ್ಟು ಬೇಗ ಇಲಾಖೆ ಎಚ್ಚೆತ್ತುಕೊಂಡು ಪ್ರಕರಣ ತನಿಖೆಯನ್ನು ಆದಷ್ಟು ಬೇಗ ಆ ಸ್ಪೀಡಾಗಿ ಮುಂದುವರಿಸಿ ತಪ್ಪಿಸ್ತರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಲ್ಲ ಇದ್ರೆ ಮುಂದೊಂದು ದಿನ ನಾವು ಕೋರ್ಟಿಗೆ ಹೋಗೋದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಆಗಿರುತ್ತೆ. ನೀವು ಅಲ್ಲಿಗೆ ಬರ್ಬೇಕಾಗತ್ತೆ. ಈ ಕೆಲಸ ಕೈ ಹಾಕ್ಬೇಡಿ. ಕೋರ್ಟ್ ಮುಖಾಂತರವಾಗಿ ಒಂದು ತನಿಖೆ ಮಾಡುವ ಆದೇಶವನ್ನು ಹೊರಡಿಸುವಂತ ಪರಿಸ್ಥಿತಿ ನಾವು ತಾವು ತಂದಿಡಬೇಡಿ. ಇದು ದೊಡ್ಡ ವಿಷಯ. ಕರ್ನಾಟಕ ರಾಜ್ಯಾದ್ಯಂತ ರಾಜ್ಯಾದ್ಯಂತ ನಡೀತಾ ಇದೊಂದು ಅತ್ಯ ಇದು ಕೊಲೆ ಕೊಲೆ ಪ್ರಕರಣ. ಅದರಿಂದ ಇದನ್ನು ತನಿಖೆ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ಬೇಡಿಕೊಳ್ತಾ ಇದ್ದೀನಿ.